ಹಲೋ, ಹಾಯ್, ನಮಸ್ತೆ. ನಾನಿವತ್ತು ಚೈನಾದಲ್ಲಿದ್ದೀನಿ, ಡಿ ಜೆ I ಶೋರೂಮ್ನಲ್ಲಿ. ನಾನು ನಿಮಗೆ ಇವತ್ತು ಡಿ ಜೆ I ಶೋರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಂಡಿಯಾನಲ್ಲಿ ಬೆಂಗಳೂರಿನಲ್ಲಿ ಡಿ ಜೆ I outlet ಇಲ್ಲ, ಚೈನಾದಲ್ಲಿ ತುಂಬ ಚೆನ್ನಾಗಿದೆ D J I outlet. First drone ಇದ್ದಾವೆ ಸಾಕಷ್ಟು. ಇದು D J I Mavic two ಅಂತ, ಮ್ಯಾವಿಕ್ ಫೋರ್ ಪ್ರೋ. ಇದು D J I Mavic four Pro. ಇದು D J I Air three S ಅಂತ. ಇದು D J I Mini five Pro. ನೀವಿಲ್ಲಿ ಸಾಕಷ್ಟು ಡ್ರೋನ್ಗಳನ್ನು ನೋಡ್ಬೋದು. ಇದು D J I Avata two. ಇಲ್ಲಿ ಡಿ ಜೆ I ಮೈಕ್ಗಳಿದ್ದಾವೆ. ಮತ್ತು ಇದು ತುಂಬ ಕೇಳಿರ್ತೀರಿ, ಆಸ್ಮೋ ಪಾಕೆಟ್ ತ್ರೀ.
我有我有骗人的。
ಇದು ಇಂಡಿಯಾ ಕಂಪೇರ್ ಮಾಡಿದ್ರೆ ಸುಮಾರಷ್ಟು ಕಮ್ಮಿ ಆಗುತ್ತೆ ರೇಟೆಲ್ಲ. ಇದು ಗಿಂಬಲ್ಗಳಿದ್ದಾವೆ. ಇದು D J Osmo Pocket three, ಇದು ಪ್ರೈಸು ನೋಡ್ಬೋದು. ಇದು ಆಸ್ಮೋ ನ್ಯಾನೋ, ಇದು Osmo three sixty D J I. ಇದು Action four, D J Action four.
那个
ಇಲ್ಲಿ ಕ್ಯಾಬಿನಲ್ಲಿ how to operate ಅಂತ ತೋರಿಸ್ಕೊಡ್ತಾರೆ ಇಲ್ಲೆಲ್ಲ. ಮತ್ತು ಇಲ್ಲೆಲ್ಲ ಗಿಂಬಲ್ಗಳಿದ್ದಾವೆ ಡಿ ಜೆ ಐದು.
时间
ಇಲ್ಲಿ ಇನ್ನೂ ಬೇರೆ ಬೇರೆ ಥರದ ಡ್ರೋನ್ಗಳನ್ನು ನೋಡ್ಬೋದು.
对呀，有点害羞，那个人跟我一样站在那里都满，你知道吗？不敢去。
ಕೆಳಗಡೆ ಎಲ್ಲ ಆಕ್ಸೆಸರೀಸ್ಗಳಿದ್ದಾವೆ. ಇದು ಔಟ್ಲೆಟು. ಇವರೆಲ್ಲ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ.
Hello.
他会发那什么那个
hello, hi. ಇವರೆಲ್ಲ ನಮ್ಮ ಶೋರೂಮಲ್ಲಿ ನಮಗೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ. Thank you. Okay, ಹೀಗೆ ವೇಟ್ ಮಾಡ್ತಾಯಿರಿ, ಸುಮಾರು ತೋರಿಸ್ಕೊಡ್ತೀನಿ ಡಿ ಜೆ ಐಗಳ ಪ್ರಾಡಕ್ಟ್ಸ್ ಎಲ್ಲ. Thank you.